ನನಗ ದುರ್ಲಕ್ಷ ಮಾಡದ ನಾ ಹೋಗಿ ಕೇಳ ನೀವ ಇಲ್ಲ ತಿಳ್ದ ಏನಾರು ಮಾಡಿ ಇವನ್ ಎಮ್ಮಿ ಕತ್ತಿ ಮುಗಿಸ್ಬೇಕು ಎಮ್ಮಿಗೇನಾರು ಮಾಡಿ ಇವನ್ ಎಂತ ದೂರ್ ಮಾಡ್ಬೇಕು ಆ ಎಮ್ಮಿ ನಾ ತೋಬೇಕು ಮತ್ತಿಷ್ಟು ನಾಲ್ಕು ರೂಪಾಯಿ ಗಳಿಸ್ಬೇಕು ಅನ್ನೋದು ತಲೆಗಾರಿಗೆ ಭೀಮಪ್ಪಗಿತ್ತು ಮುಂದೆ ಮುಂದ ಕುಡ್ಲಾರ ಬಟ್ಟೆಕ್ ಏನೋ ಒಂದು ಪರಿಸ್ಥಿತಿ ಗುಣವಂತಪ್ಪಂದು ಒಂದು ಮಗಳಿತ್ತು ಮಗಳ ಲಗ್ನ ಕಾರ್ಯ ಪ್ರಾಯಕ್ಕೆ ಬಂದಿತ್ತು ಮಗಳಿಗೆ ಮದುವೆ ಮಾಡಿಕೊಟ್ಟು ಪರಿಸ್ಥಿತಿ ಯಾರೋ ಒಬ್ಬರು ಹೊಲ ತಾನೇ ಸತ್ಯಾನಾಶ ಮಾಡಿ ಗುಣವಂತಪ್ಪ ನಿಯಮಿ ಬೆಳಗ ನೀಂಗೆ ಮಾಡ್ಯದ ಅದಕ್ಕೆ ಎಲ್ಲರೂ ಕೂಡಿ ಅದಕ್ಕೆ ದಂಡ ಹಾಕಬೇಕು ಅದಕ್ಕೆ ಏನರ ಒಂದು ಮಾಡಬೇಕು ತಾವೆಲ್ಲರೂ ಬಂದು ಪಂಚಾಯತ್ ಕಟ್ಟಿಗೆ ನ್ಯಾಯ ಇಡ್ರಿ ಅಂತ ಹೇಳಿ ಊರಾಗ ಗದ್ಲೆಬ್ಬಿಬಿಟ್ಟಿದ ನಾಲ್ಕು ಮಂದಿ ಕರೆಸಿ ಗ್ರಾಮ ಪಂಚಾಯತಿ ಕೂಡಿಸಿದ ಕಟ್ಟಿ ಕುಂಡ್ರಿಸಿ ನ್ಯಾಯ ಮಾಡ್ಲಾಕ ಕುಂಡ್ರಸಿದ್ರು ಗರೀಬ್ ಮನ್ಸಿ ಅವನಿದ್ದಲ್ಲ ಗುಣವಂತಪ್ಪ ಕರೆಸಿದ್ರು ಅದೇ ಸಂತಿಗೆ ಹೋಗಿ ಬಂದು ಮನೆ ಕೂತಿದ ಇವ ಏನು ಶ್ರೀಮಂತಿದ್ದ ಹೇಳ್ತಿದ್ದ ಏ ಇವನು ಎಮ್ಮಿ ಹೆಂಗೆ ಮಾಡ್ಯದ ಹಿಂಗೆ ಮಾಡ್ಯದ ಇವನು ಎಮ್ಮಿ ಇದನ್ನು ನಮ್ಗೆ ಆಟ್ ಲಿಸ್ಕ್ಯಾದ ಈಟ್ಲು ಹುಸ್ಕಾನಾಗಲಿಕ್ಕಂದ್ರೆ ಸುಮ್ಕೊಂಡ್ರಿ ನಿಮ್ಮ ಕೈಲಿ ಛಲೋದು ಮಾಡುದಾಗ್ಲಿಕ್ಕಂದ್ರೆ ಸುಮ್ಕುಕೊಂಡ್ರಿ ಆದರೆ ಒಬ್ಬರಿಗೆ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಹೋಗಬೇಡ್ರಿ ಒಬ್ಬರು ಕಣ್ಣಾಗ ನೀರು ತರು ಕೆಲಸ ಮಾಡಲಿಕ್ಕೆ ಹೋಗ್ಬೇಡ್ರಿ ಇದು ಶಾಸ್ತ್ರ ವೇದ ಪುರಾಣ ಹೇಳ್ತದ ನೀವು ಜರ್ತಕ ಪರಮಾತ್ಮನ ಸೇವಾದೊಳಗೆ ಒಬ್ಬರಿಗೆ ಒಳ್ಳೇದು ಮಾಡ್ಕೋತ ಹೋಗಿದ್ದೆ ಆದರೆ ನಿಮಗೆ ಒಳ್ಳೆಯದೇ ಹೇಳಿ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ನಿಮಗೆ ತಿಳಿಸಿಕೊಟ್ಟಿದ್ದೆವು ಅದೇ ಇದೇ ಪಾಪಿಯ ದನ ಪ್ರಾಯಚಿತ್ತಕ್ಕೆ ಸಲ್ಲದು ಅಂತ ಹೇಳ್ತಾರೆ ಈ ಒಂದು ಮಾತಿನ ತಾತ್ಪರ್ಯದ ಆತ್ಮೀಯ ಬಂಧುಗಳೇ ತಾವು ಕೂಡ ನಿಜ ಜೀವನದೊಳಗೆ ಒಬ್ಬರಿಗೆ ಒಳ್ಳೆಯದೇ ಮಾಡಿರಿ ಒಬ್ಬರದು ಒಳ್ಳೆಯದೇ ಭಾವಿಸ್ರಿ ಯಾರ್ದು ಕೆಟ್ಟದನ್ನು ಮಾಡಬೇಡ್ರಿ ಇವತ್ತಿನ ಒಂದು ಒಳ್ಳೆಯ ಈ ಒಂದು ಕಾರ್ಯಕ್ರಮದ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ ಧನ್ಯವಾದಗಳು ನನ್ನ ಎಲ್ಲ ಯೂಟ್ಯೂಬ್ ಪ್ರೇಕ್ಷಕರಿಗೆ ರಾಹುಲ್ ಮಾಸ್ತರ್ ಒಟ್ಟಿಗೆ ಮತ್ತು ಸಂಗು ಎಸ್ಕೆ ಯೂಟ್ಯೂಬ್ ಚಾನಲ್ ಒಳಗೆ ಹಾರ್ದಿಕ ಸ್ವಾಗತ ಪ್ರತಿದಿನದಂಗ ಇವತ್ತು ದಿವಸ ಕೂಡ ನಾವು ಆಧ್ಯಾತ್ಮದ ಒಂದು ಅಡಿಗೆ ಅಧ್ಯಾತ್ಮದ ಜ್ಞಾನ ಹೇಳಿ ತಿಳ್ಕೊಂಡು ಇವತ್ತು ಕೂಡ ತಮ್ಮಂದ ಒಂದು ವಿಷಯವನ್ನು ಪ್ರತಿಪಾದನೆ ಮಾಡ್ತೇವೆ ಇವತ್ತ ವಿಷಯ ಯಾವುದಪ್ಪ ಅಂತ ಕೇಳಿದ್ರೆ ಪಾಪಿಯ ದನ ಪ್ರಾಯಚಿತ್ತಕ್ಕೆ ಒಂದು ಕಡೆ ಒಂದು ದೃಷ್ಟಾಂತ ಹಿಂಗೆ ಬರ್ತದ ಒಂದು ಊರಿನೊಳಗ ಒಬ್ಬ ಅಗರ್ಭ ಶ್ರೀಮಂತ ಮನೆಯೊಳಗ ರೊಕ್ಕದ ರೂಪಾಯದ ಬೆಳ್ಳದ ಬೆಳ್ಳ್ಯದ ಬಂಗಾರದ ಬದುಕುವುದು ರೊಕ್ಕಿನ ಸಲುವಾಗಿ ಜೀವನದೊಳಗೆ ಬದುಕಬೇಕಾದ ರೊಕ್ಕೆ ಮಹತ್ವ ಯಾರಿಗೂ ದಾನ ಮಾಡೋದು ಬೇಡ ನನ್ನ ಬಳಿ ರೊಕ್ಕಿದ್ರೆ ಅಷ್ಟೇ ಅಲ್ಲ ರೊಕ್ಕಿನ ಸಲುವಾಗಿನೇ ಜೀವನ ಮಾಡ್ಬೇಕಂತೇಳಿ ಆ ಶ್ರೀಮಂತ ವ್ಯಕ್ತಿ ಭೀಮಪ್ಪನೂ ಅಂತಲೇ ಯಾರಿಗೂ ದಾನಿ ಮಾಡ್ತಿರ್ಲಿಲ್ಲವ ಆದ್ರ ಅದೇ ಊರಿನೊಳಗ ಒಬ್ಬ ಬಡ ಮನುಷ್ಯ ಒಬ್ಬ ಗರೀಬ್ ಮನುಷ್ಯ ದಿನ ದುಡಿದು ಹೊಟ್ಟೆ ತುಂಬಿಸ್ಕೊಳ್ಳೋ ಮನುಷ್ಯ ಅವನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಗುಣವಂತಪ್ಪ ಅಂತೇಳಿ ಅವನ ಹೆಸರು ಪ್ರತಿದಿನ ದುಡಿದು ಅವ್ರ ಇವ್ರು ಹೊಲ್ದಾಗ ಕೂಲಿ ನಾಲಿ ಮಾಡಿ ತನ್ನ ಹೊಟ್ಟಿ ತುಂಬಿಸ್ಕೊತಿದ್ದ ಯಾರು ಗುಣವಂತಪ್ಪ ತಾ ಎಷ್ಟು ದುಡಿದು ಬರಲಿ ನನ್ನ ಗಳಿಕೆ ಒಳಗ ಬಡ ಮಕ್ಕಳಿಗೆ ಅನಾಥರಿಗೆ ಒಂದು ರೂಪಾಯಿರಿ ಹೋಗಿ ಮುಟ್ಟಬೇಕಂತೇಳಿ ದಾನ ಧರ್ಮವನ್ನು ಮಾಡ್ತಿರ್ತಕ್ಕಂಥ ಈ ಒಬ್ಬ ಬಡ ಜೀವಿ ಯಾರಪ್ಪ ಅಂದ್ರೆ ಗುಣವಂತಪ್ಪ ಒಂದು ದಿವ್ಸ ಏನಾಯಿತು ಅನಾಥಾಶ್ರಮದೊಳಗೆ ದೇಣಿಗೆ ಕೊಡ್ತಿರ್ತಾರೆ ಯಾವುದೇ ಒಂದು ಸಣ್ಣ ಚುಟ್ಟ ಇತ್ತಪ್ಪ ಅಂದ್ರೆ ಅನಾಥಾಶ್ರಮಕ್ಕೆ ಹೋಗಿ ಮುಟ್ಲಿ ಒಳ್ಳೆ ಕೆಲ್ಸಿಗೆ ಹೋಗಿ ಮುಟ್ಲಿ ಹೇಳಿ ದೇಣಿಗೆ ಕೊಡ್ತಿರ್ತಾರೆ ಹಂಗೆ ಈ ಬಡವ ಗುಣವಂತಪ್ಪ ಏನಿದ್ದಲ್ಲ ಆ ಅನಾಥಾಶ್ರಮಕ್ಕೆ ದೇಣಿಗೆ ಕೊಟ್ಟೆ ಎಷ್ಟಪ್ಪ ಅಂದ್ರೆ ಹನ್ನೊಂದು ರೂಪಾಯಿ ದೇಣಿಗೆ ಕೊಟ್ಟ ಹನ್ನೊಂದು ರೂಪಾಯಿ ದೇಣಿಗೆ ಕೊಟ್ಟ ಈ ಶ್ರೀಮಂತ ಹೋಗಿ ಇವೇನು ಶ್ರೀಮಂತ ಇದ್ದಲ್ಲ ಇವನಿಗೆ ದೇಣಿಗೆ ಬೀಳದತ್ ಮುಂದೆ ಇವನು ದೇಣಿಗೆ ಕೊಡಲಿಲ್ಲ ಇವನಿಗೆ ಕುಡುಕಿತ ಮೊದ್ಲು ಏನತ್ತಿರು ಏಯ್ ಅವ ಗರೀಬ್ ಮನುಷ್ಯ ಅಂದ್ರೆ ನೀ ಹನ್ನೊಂದು ರೂಪಾಯಿ ಕೊಟ್ಟನಂದ್ರೆ ಇವ ಭೀಮಪ್ಪ ಪಿಯನರ ಒಂದು ಸಾವಿರ ಕೊಟ್ಟಿಗೆ ಅಂತ ಹೇಳಿ ಇವರು ಅಪೇಕ್ಷೆ ಇತ್ತು ಆದ್ರೆ ಭೀಮಪ್ಪ ಏನಂದ ಅವ ಗುಣವಂತಪ್ಪ ದಿನ ದುಡಿತಾನ ಹೊಕ್ಕ ರೂಪಾಯಿ ಗಾಳ ಮಾಡಿ ಇಡ್ತಾನೆ ನಾಲ್ಕು ರೂಪಾಯಿ ಇದ್ದಿರ್ಬೇಕು ದಾನ ಮಾಡಿರ್ಬೇಕು ಅವ್ರು ಹಿಂದಕ್ಕೆ ಹಿರ್ಯಾರು ಗಳಿಸಿಾರ ಎಲ್ಲಿ ಒಂದು ರೂಪಾಯಿ ಖರ್ಚು ಮಾಡಲಿ ಈಗ ಹನ್ನೊಂದು ರೂಪಾಯಿ ಕೊಟ್ಟಾನ ನಾವು ನಮ್ಮದೆಲ್ಲ ಭಾಳ ಖರ್ಚದ ನಾವೆಲ್ಲ ಅದನ್ನ ನೋಡ್ತೀವಿ ಇದನ್ನು ನೋಡ್ತೀವಿ ದೊಡ್ಡ ದೊಡ್ಡದು ಮಾತು ಹೇಳ್ದು ಹೊರತು ಒಂದು ರೂಪಾಯಿಗೆ ಕೊಡ್ಲಾರ್ದೇ ಅಲ್ಲಿದು ಊರಾಗ ಜನರಿಗೆ ಅವ್ನ ಬದಲು ಒಂದು ಕೆಟ್ಟ ದೃಷ್ಟಿಕೋನ ಏನಿದ್ದು ಏನು ಮಾಡೋದಪ್ಪ ಯಾರಿಗೆ ಒಂದು ರೂಪಾಯಿ ಕೊಡೋಂಗಿಲ್ಲ ದಾನ ಗೊತ್ತಿಲ್ಲ ಧರ್ಮ ಗೊತ್ತಿಲ್ಲ ಇಂಥವ್ರನ್ನ ತೊಗೊಂಡು ಏನು ಮಾಡ್ಬೋದು ಒಂದು ದುಷ್ಟ ದುರ್ಲಕ್ಷತನ ಅವ್ರ ಮ್ಯಾಗ್ತು ಗುಣವಂತಪ್ಪನ ಬಳಿ ಒಂದು ಶೀಮಿ ಎಮ್ಮಿತ್ತು ಸೀಮಿ ಹಸು ಇತ್ತು ಅದು ಪ್ರತಿದಿನ ಇಪ್ಪತ್ತೈದು ಲೀಟರ್ ಹಾಲು ಹಿಡ್ತಿತ್ತು ಈ ಭೀಮಪ್ಪ ಶ್ರೀಮಂತ ಏನಿದ್ದು ಇವನು ತಲೆ ಬತ್ತು ನಾ ಶ್ರೀಮಂತಿರ್ಲಕ್ಕಾಗಿ ಯಾರಿಗೊಂದು ರೂಪಾಯಿ ದಾನ ಮಾಡಂಗಿಲ್ಲ ಇವಾಗ ದಿನ ದುಡ್ದು ಹೊಟ್ಟೆ ತುಂಬಿಸುಗಳು ಇವನು ಬಳಿ ಇಟ್ಟು ಸೊಕ್ಕ ಬಂದದಂದ್ರೆ ಅವನು ಎಮ್ಮಿ ನಾ ಕೊಂಡು ತೊಗೋಬೇಕಂತ ಹೇಳಿ ವಿಚಾರ ಮಾಡಿ ಒಂದು ಮನುಷ್ಯಾಗ ಎಮ್ಮಿಕೊಂಡು ತೋಳ ಕಳಿಸ್ಬೇಕತ್ತೇ ಕೇಳಕ್ಕೆ ಹಚ್ಬಿಡ್ತ ಅವಾಗ ಭೀಮಪ್ಪ ಕಳಸಾನೆ ಗುಣವಂತಪ್ಪನ ಕಡೆ ಮನುಷ್ಯ ಬತ್ತು ಹಿಂಗಿನ್ ಹಿಂಗೆ ನಮ್ಮ ಸೌಕಾರು ನೀನು ಹೆಮ್ಮಿ ತೊಗೊಬೇಕಾರೆ ಹ್ಯಾಂಗೆ ಮಾಡ್ತಿ ಮೊದಲೇ ಅವನು ಪರಿಸ್ಥಿತಿ ಬಡತನ ದಿನ ಎಮ್ಮಿ ದಿಂದ ಅವನು ಪ್ರಪಂಚ ನಡೀತಿತ್ತು ಎಮ್ಮೆ ಇರ್ಲಿಕ್ಕಂದ್ರೆ ಅವನು ಪ್ರಪಂಚ ಬಂದು ಬೀಳುವಂಥ ಪರಿಸ್ಥಿತಿ ಯಾರ್ದಪ್ಪ ಅಂದರೆ ಗುಣವಂತಪ್ಪಂತ ಈ ಹಸುನದಿಂದ ನನ್ನ ಪ್ರಪಂಚ ಇದ್ರ ಬಿಟ್ಟು ನಂದು ಏನೂ ಇಲ್ರಿ ನಾ ಇದು ಮಾರಂಗಿಲ್ಲ ಅನಾನೇ ಈ ಭೀಮಪ್ಪನ ತೆಲಿಯೊಳಗೆ ಮತ್ತಿಷ್ಟು ದುಷ್ಟು ಗುಣ ಬತ್ತು ನನಗೆ ದುರ್ಲಕ್ಷ್ಯ ಮಾಡದ ನಾ ಹೋಗಿ ಕೇಳ ನೀವ ಇಲ್ಲ ತಿಳ್ದ ಏನಾರು ಮಾಡಿ ಅವ್ನ ಎಮ್ಮಿ ಕತ್ತಿ ಮುಗಿಸ್ಬೇಕು ಎಮ್ಮಿಗೆ ಏನಾದ್ರು ಮಾಡಿ ಇವನ ದೂರ ಮಾಡಬೇಕು ಆ ಎಮ್ಮಿ ನಾ ತೊಗೋಬೇಕು ಮತ್ತಿಷ್ಟು ನಾಲ್ಕು ರೂಪಾಯಿ ಗಳಿಸ್ಬೇಕು ಅನ್ನೋದು ತಲೆಗ್ಯಾರಿಗೆ ಭೀಮಪ್ಪಗಿತ್ತು ಮುಂದೆ ಕುಡ್ಲಾರು ಬಟ್ಟೆಗೆ ಏನೋ ಒಂದು ಪರಿಸ್ಥಿತಿ ಗುಣವಂತಪ್ಪಂದು ಒಂದು ಮಗಳಿತ್ತು ಮಗಳ ಲಗ್ನ ಕಾರ್ಯ ಪ್ರಾಯಕ್ಕೆ ಬಂದಿತ್ತು ಮಗಳಿಗೆ ಮದುವೆ ಮಾಡಿಕೊಟ್ಟು ಪರಿಸ್ಥಿತಿ ಬತ್ತು ಆ ಮದುವೆ ಕಾರ್ಯಕ್ರಮಕ್ಕೆ ರೊಕ್ಕ ಕಂಬಿದ್ದು ಗುಣವಂತಪ್ಪ ವಿಚಾರ ಮಾಡ್ತಾನೆ ಮೊದಲೇ ನಾನು ಹೆಮ್ಮೆ ಮ್ಯಾಗ ಕಣ್ಣು ಬಿದ್ದದ ಎಲ್ಲರೂ ಮಾರೋದ್ರೆ ಮಾಡ್ ಮಾಡ್ತಾನೆ ಏನಾರು ಮಾಡಿ ಭೀಮಪ್ಪ ಗೊತ್ತಾಗಲಾರ್ದೆ ಸಂತಿಗೆ ಒಯ್ದು ಇದನ್ನು ಮಾರ್ಕೊಂಡು ಬರ್ಬೇಕಂತ ಹೇಳಿ ಹೇಳಾರ್ದು ಕೇಳಾರ್ದೆ ಆ ಒಂದು ಈಗ ಹೆಂಗೆ ಐತಾರ ಅಲ್ಲಿ ಆಜು ಬಾಜು ಸಂತಿಗಳು ಇರ್ತಾವೆ ಹಂಗೆ ಒಂದು ದನದ ಇವನು ಆ ಗುಣವಂತಪ್ಪ ತನ್ನ ಎಮ್ಮಿ ತೊಗೊಂಡು ಹೋದ ಅದೇನೋ ಹತ್ತಾರಲ್ಲ ಕಾಯಿ ಕುಂಡ್ಲಾಕ ಟಂಗಿ ಮುರಿಲಾಕ ಹಂಗ ಇವೇನು ಮಾರಕ್ಕೆ ಹೋಗಿದಲ್ಲ ಅದೇ ಸಂತಿ ಒಳಗೆ ಭೀಮಪ್ಪನ ಮಗ ಶಿವಪ್ಪ ಮಾರಾಟಕ್ಕೆ ಬಂದಿದ್ದವ ಏನೋ ಒಂದು ತೋಳಕ್ಕೆ ಏನೋ ಒಂದು ಬಜಾರಕ್ಕೆ ಬಂದಿದ್ದ ಇವನು ಎಮ್ಮಿ ಮಾರ್ಲಕ್ಕೆ ನೋಡಿದ್ ಬಂದೇ ಇದೇ ಒಳ್ಳೆ ಟೈಮ್ ಅಂದವ ನಮ್ಮ ಅಪ್ಪಂದು ಭಾಳ ದಿವಸ ಐತಿ ಎಮ್ಮಿ ಮ್ಯಾಗ ಕಣ್ಣಿತ್ತು ಯಾವಾಗ ಎಮ್ಮಿ ಕೊಂಡು ತೋತಿವತ್ತು ಹೇಳಿ ತಲೆ ಮತ್ತು ಈಗ ಮಾರ್ಲಕ್ಕೆ ಬಂದನ ಒಳ್ಳೆ ಟೈಮ್ ಕೂಡಿ ಬತ್ತು ಏನಾರೇ ಮಾಡಿ ಎಮ್ಮಿ ತೊಗೋಬೇಕಂತ ಹೇಳಿ ವಿಚಾರ ಬಂತು ಆವಾಗ ಎಟ್ಟ ಕುಡಿತೀನೇ ಒಂದು ಐದು ಸಾವಿರಕ್ಕೆ ಎಮ್ಮೆ ಅಮ್ಮಿ ಅವಾರು ಮತ್ತು ಮತ್ತೆ ಈ ಶಿವಪ್ಪಂದು ಇನ್ನ ಅಲ್ಲಿ ಸಂತೆ ಕೆಲಸಿತ್ತು ಅವ ಅವಂದ ಮತ್ತು ನಾನು ನಂತರ ಬಂದು ಹೋಯ್ತು ನಿನ್ನ ಮನೆ ಮುಂದೆ ಕಟ್ಕೊ ಅಂದವ ನಿನ್ನ ಮನೆ ಮುಂದೆ ಕಟ್ಕೊ ಅನೇ ಒಯ್ದಿ ಮ ಏನು ಗುಣವಂತಪ್ಪ ಗರೀಬ್ ಮನಸ್ಸೇ ಇದ್ದ ಮನೆ ಮುಂದೆ ಕಟ್ಕೊಂಡ ಐದು ಸಾವಿರ ರೂಪಾಯಿ ರೊಕ್ಕನ ಹೋಗಿದ ಇದು ಸಂತಿ ಮುಗಿಸಿ ಬರಾಟಿಗೆ ಊರಾಗ ಅಪ್ಪಂದು ಶ್ರೀಮಂತ ಭೀಮಪ್ಪ ಒಂದು ಆಟ ಹೊಡಿದ ಏನಂದ್ರೆ ಯಾರ್ದೋ ಒಬ್ಬರು ಹೊಲ ತಾನೇ ಸತ್ಯನಾಶ ಮಾಡಿ ಗುಣವಂತಪ್ಪ ನಿಯಮಿ ಬೆಳಗ ನಿಂಗೆ ಮಾಡ್ಯದ ಅದಕ್ಕೆ ಎಲ್ಲರೂ ಕೂಡಿ ಅದಕ್ಕೆ ದಂಡ ಹಾಕಬೇಕು ಅದಕ್ಕೆ ಏನರ ಒಂದು ಮಾಡಬೇಕು ತಾವೆಲ್ಲರೂ ಬಂದು ಪಂಚಾಯತ್ ಕಟ್ಟಿಗೆ ನ್ಯಾಯ ಇಡ್ರಿ ಅಂತ ಹೇಳಿ ಬಿಟ್ಟಿದ ನಾಲ್ಕು ಮಂದಿ ಕರೆಸಿ ಗ್ರಾಮ ಪಂಚಾಯತಿಗೆ ಕೂಡಿಸಿದ ಕಟ್ಟಿ ಕುಂಡ್ರಿಸಿ ನ್ಯಾಯ ಮಾಡ್ಲಾಕ ಕುಂಡ್ರಿಸಿದ್ರು ಗರೀಬ್ ಮನ್ಸಿ ನಾವು ಏನಿದ್ದಲ್ಲ ಗುಣವಂತಪ್ಪ ಕರೆಸಿದ್ರು ಅದೇ ಸಂತಿಗೆ ಹೋಗಿ ಬಂದು ಮನೆಯಾಗಿ ಕೂತಿದ ಇವ ಏನು ಶ್ರೀಮಂತಿದ್ದ ಹೇಳ್ತಿದ್ದ ಏಯ್ ಇವ್ನ ಹೆಮ್ಮೆ ಹೆಂಗ್ ಮಾಡ್ಯದ ಹಿಂಗೆ ಮಾಡ್ಯಾದ ಇವನು ಎಮ್ಮಿದೀನ ನಮ್ಗೆ ಅಟ್ ಲುಸ್ಕಾನಾಗ್ಯದ ಹಿಟ್ಟು ಆಗ್ಯದ ಇದು ಹಿಂಗೆ ಬಿಟ್ಟರು ಉಪಯೋಗ ಆಗಂಗಿಲ್ಲ ಇವನು ಎಮ್ಮಿಗೆ ಆಟ ದಂಡ ಹಾಕ್ರಿ ಇಟ್ ದಂಡ ಹಾಕ್ರಿ ತೇಳಿ ಹಾಂ ಹಿಂಗೆ ಮಾಡಿ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು ಸಹಿತ ಆ ಶ್ರೀಮಂತ ಮನ್ಸಾನ ಹಂಗೆ ಹೊಡೆದ ಹಾಂಗೆ ಹಿಂಗೆ ಮಾಡಿ ಗರೀಬ್ ಮನ್ಸಿ ಎರಡು ಸಾವಿರ ರೂಪಾಯಿ ದಂಡ ತಿಳಿ ನಿಮ್ಸಿಬಿಟ್ರು ಆ ಎರಡು ಸಾವಿರ ರೂಪಾಯಿ ಕೊಡುತ್ತಾನೆ ಎಮ್ಮಿ ಎಮ್ಮೆ ಅಂತೇಳಿ ಅವನು ಮನೆ ಮುಂದಿನ ಎಮ್ಮೆ ತಂದು ತಮ್ಮ ಮನೆ ಮುಂದೆ ಕಟ್ಕೊಂಡು ಯಾರು ಭೀಮಪ್ಪ ಸಂತಿ ಮುಗಿಸ್ಕೊಂಡು ಬರ್ತಿದ್ದ ಸಂತಿ ಮುಗಿಸ್ಕೊಂಡು ಬರುದ ತಡ ಇವ ಯಾರು ಶಿವಪ್ಪ ಕೊಂಡು ತುಂಡಿದ್ಲ ಬಂದು ನೋಡ್ತಾನ ಗುಣವಂತಪ್ಪನ ಮುನಿವರೆಗೆ ಎಮ್ಮಿನಿ ಇಲ್ಲ ಎಲ್ಲಿ ಹೋಗ್ಯದ ಗುಣವಂತಪ್ಪ ಎಮ್ಮೆ ನನ್ ಹಿಂಗೇ ನಿಂಗೆ ಅಂತ ಹೇಳಿಬಿಟ್ಟವ ಇವನಿಗೆ ಜೀವನಾಗ ಜೀವ ಇಲ್ಲ ನಾ ಎಮ್ಮಿ ಕೋಡ್ ನಮ್ಮ ಅಪ್ಪ ಗೊತ್ತಾಗ್ಬೇಕಂತ ಹುಷೀಲಿ ಇನ್ನು ಹೆಮ್ಮ ಹಿಂಗೆ ಹೋಗ್ಯಾದ ಹ್ಯಾಂಗೆ ಮಾಡೋದು ಹೇಳಿ ಗಡ್ಬಡಿಸಿ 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 ಹೊಡ್ಕೊತು ಬಂದು ಮನೆ ಮುಂದೆ ಬಂದು ನೋಡ್ತಾನೆ ಹೆಮ್ಮೆ ಹೆಂಗೆದಾಗ ಕಟ್ಟಿತ್ತು ಅಪ್ಪ ಹೊಸ ಬಂದ ಆ ಮಗನ ಹೆಂಗೆ ಮಾಡಿದೆವತ್ತು ಮಗನಿಗೆ ಹೇಳಬೇಕತ್ತಾನ ಮಗ ಅತ್ತನ ಅವನು ಕೊಂಡ್ ತಗೊಂಡೆವು ಅಪ್ಪ ಯಾವಾಗ ಹೇಳಿತ್ತು ಮಗನ ತಲೆ ಆಗ ಇಬ್ಬರು ಕೂಡಿದ್ರು ಒಗಟಿಗೆ ಅಪ್ಪ ಈಗ ನನಗೆ ಸಮಾಧಾನ ಆಯ್ತಿಪ್ಪ ನನಗೂ ಈಗ ಸಮಾಧಾನ ಆಯ್ತಪ್ಪ ತಪ್ಪತ್ತಾನೆ ಯಾಕೆ ಏನಾಯ್ತಪ್ಪ ಏನಿಲ್ಲ ಒಂದು ಎಮ್ಮಿ ಹಿಂಗೆ ತಂದಿದೆವು ತೀವಾ ಹೇಳ್ತಾನೆ ಎಪ್ಪಾ ನಾವು ಎಮ್ಮಿ ಕೊಂಡ್ತೀನ ತಿಮ್ಮ ಹೇಳ್ತಾನೆ ಏ ಏನು ಘಾತು ಮಾಡಿದೆವು ನಾವಲ್ಲಿ ಪಂಚಾಯತ್ ಕಟ್ಟಿಮೆ ಕೂತು ನ್ಯಾಯ ಮಾಡಿದೆವು ಈ ಎಮ್ಮಿ ಮಾಲಕ್ ಯಾವ ನಾವ ಎರಡು ಸಾವಿರ ರೂಪಾಯಿ ದಂಡ ಕೊಡ್ಬೇಕತ್ತ ಮತ್ತು ನೀ ಎಲ್ಲ ಹಿಂಗೆ ಮಾಡ್ದೇ ಹ್ಯಾಂಗ್ ಮಾಡೋದು ಅಂದ್ರೆ ಈಗ ಎಮ್ಮಿ ಮಾಲಕರೇ ರೊಕ್ಕ ಕೊಡ್ಬೇಕಂತ ಹೇಳಿ ನ್ಯಾಯ ಆಗಿತ್ತಲ್ಲಿ ಮತ್ತು ಎಮ್ಮಿ ಇವಾಗ ಖರೀದಿ ಮಾಡ್ಯಾನಂದ್ರೆ ಶ್ರೀಮಂತ ಮಂಚನೇ ಕೊಡಬೇಕಾಯ್ತಲ್ರಿ ಹಂಗ ನಾವು ಮಂದಿಗೆ ಮಂಟ ಹಾಕಲಕ್ಕ ಕೂತೀವಂದ್ರೆ ಪರಮಾತ್ಮ ನಮಗೆ ಮಂಟ ಹಾಕ್ತಾನೆ ಇದು ನಾವು ಎಚ್ಚರದಿಂದ ತಿಳ್ಕೊಬೇಕಾಗ್ಯದ ಯಾಕಪ್ಪ ಅಂದ್ರೆ ಬಸವಣ್ಣವರು ಹೇಳ್ಯಾರ ಪಾಪಿಯ ದನ ಪ್ರಾಯಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ ನಾಯಿಯ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದೆಯಾ ಯಾಕಪ್ಪ ಅಂದ್ರೆ ನೀವು ಮಂದಿಗೆ ಒಳ್ಳೆಯದು ಮಾಡಿದ್ರಪ್ಪ ಅಂದ್ರೆ ನಿಮಗೆ ಒಳ್ಳೆಯದಾಗ್ತದೆ ನೀವು ಮತ್ತೊಬ್ಬರಿಗೆ ಕೆಟ್ಟ ಮಾಡ್ಲಕ್ಕೆ ಹೊಂಟ್ರಿ ಅಂದ್ರೆ ಪರಮಾತ್ಮ ಒಂದು ದಿವಸ ನಿಮಗೆ ಕೆಟ್ಟದ ಮಾಡ್ತಾನೆ ಪರಮಾತ್ಮ ಒಂದು ದಿವಸ ಕೆಟ್ಟದ ಮಾಡ್ತಾನೆ ನಿಮ್ಮ ಕೈಲೇ ಒಳ್ಳೆಯದ ಮಾಡೋದಾಗ್ಲಿಕ್ಕಂದ್ರೆ ಸುಮ್ಮಕುಣ್ರಿ ನಿಮ್ಮ ಕೈಲೇ ಚಲೋದು ಮಾಡುವುದಾಗಲಿಕ್ಕಂದ್ರೆ ಸುಮ್ಕೊಂಡ್ರಿ ಆದರೆ ಒಬ್ಬರಿಗೆ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಹೋಗಬೇಡ್ರಿ ಒಬ್ಬರು ಕಣ್ಣಾಗ ನೀರು ತರು ಕೆಲಸ ಮಾಡ್ಲಿಕ್ಕೆ ಹೋಗಬೇಡ್ರಿ ಇದು ಶಾಸ್ತ್ರ ವೇದ ಪುರಾಣ ಹೇಳ್ತದ ನೀವು ಜರ್ತಕ ಪರಮಾತ್ಮನ ಸೇವಾದೊಳಗೆ ಒಬ್ಬರಿಗೆ ಒಳ್ಳೇದು ಮಾಡ್ಕೋತ ಹೋಗಿದ್ದೆ ಆದ್ರೆ ನಿಮಗೆ ಒಳ್ಳೆಯದೇ ಹೇಳಿ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ನಿಮಗೆ ತಿಳಿಸಿಕೊಟ್ಟಿದ್ದೆವು ಅದೇ ಇದೇ ಪಾಪಿಯ ದನ ಪ್ರಾಯಚಿತ್ತಕ್ಕೆ ಸಹ ಅಲ್ಲದು ಅಂತ ಹೇಳ್ತಾರೆ ಈ ಒಂದು ಮಾತಿನ ತಾತ್ಪರ್ಯದ ಆತ್ಮೀಯ ಬಂಧುಗಳೇ ತಾವು ಕೂಡ ನಿಜ ಜೀವನದೊಳಗೆ ಒಬ್ಬರಿಗೆ ಒಳ್ಳೆಯದೇ ಮಾಡಿರಿ ಒಬ್ಬರದು ಒಳ್ಳೆಯದೇ ಭಾವಿಸ್ರಿ ಯಾರ್ದು ಕೆಟ್ಟದನ್ನು ಮಾಡಬೇಡ್ರಿ ತಿಳಿ ಇವತ್ತಿನ ಒಂದು ಒಳ್ಳೆಯ ಈ ಒಂದು ಕಾರ್ಯಕ್ರಮದ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ ಧನ್ಯವಾದಗಳು